ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕಸರ್ ಬಿತ್ತನ್ವಾ? ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇದ್ದೀನಿ. ಇವತ್ತು ನಾನು ಬೆಳಗ್ಗೆ 3:30ಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಏನಂತಂದರೆ ಇವತ್ತು ಗೌರಿ ಹಬ್ಬ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ಎಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಅರ್ಧ ಕೆಲಸ ಎಲ್ಲ ಮುಗ್ದಿದೆ. ಕಸ ಗುಡಿಸಿ, ನೆಲ ಒರೆಸಿ, ದೇವಸ್ಥಾನದ ಮುಂದೆ ಎಲ್ಲ ರಂಗೋಲಿ ಹಾಕಿ ತೊಳೆದು ಎಲ್ಲ ಕೆಲಸನೂ ಆಗಿದೆ. ದೇವಸ್ಥಾನ ಕೆಲಸ ಎಲ್ಲ ಮುಗಿಸಿ ಮನೆಗೆ ಬಂದು ಬಾಗಿಲು ತೊಳೆದು ರಂಗೋಲಿ ಎಲ್ಲ ಹಾಕಿ ಇವಾಗ ನಾನು ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ದೇವಸ್ಥಾನಕ್ಕೆ ಹೋಗೋದಕ್ಕಿಂತ ಮುಂಚೆನೇ ನೆಲ ಎಲ್ಲ ಒರೆಸಿ ಕ್ಲೀನ್ ಮಾಡಿ ಹೋಗಿದ್ದೆ. ನಂತರ ಫ್ರೆಶ್ ಅಪ್ ಆಗಿ ಇವಾಗ ಪೂಜೆಗೆ ರೆಡಿ ಮಾಡ್ತಾ ಇದ್ದೀನಿ. ಒಂದೊಂದು ಕಡೆ ಒಂದೊಂದು ರೀತಿಯಾಗಿ ಗೌರಮ್ಮನ ಪೂಜೆ ಮಾಡ್ತಾರೆ. ನಮ್ಮ ಕಡೆ ಬಾಗಿಲು ಗೌರಮ್ಮ ಅಂತ ಪೂಜೆ ಮಾಡ್ತಾರೆ. ಅಂದರೆ ಬಾಗಿಲಲ್ಲಿ ಗೌರಮ್ಮನ ಪೂಜೆ ಮಾಡಿ ನಂತರ ಸೂರ್ಯ ಹುಟ್ಟಿದ ಮೇಲೆ ಮನೆ ಒಳಗೆ ತಾಯಿಯನ್ನು ಕರ್ಕೊಂಡೋಗಿ ಮತ್ತೆ ಅಲ್ಲಿ ಕೂರಿಸಿ ಪೂಜೆ ಮಾಡೋದು. ಸೀರೆ ಏನು ಉಡ್ಸೋದಿಲ್ಲ. ಉಡ್ಸೋರು ಉಡಿಸ್ಬಹುದು. ಆದರೆ ನಮ್ಮ ಮನೇಲಿ ಇದೇ ರೀತಿಯಾಗಿ ನಾವು ಫಸ್ಟಿಂದನೂ ಕೂಡ ಆಚರಣೆಯನ್ನು ಮಾಡ್ಕೊಂಡು ಬಂದಿರೋದು. ನಾನು ಮತ್ತೆ ಹೊಸ್ದಾಗಿ ಏನು ಚೇಂಜ್ ಮಾಡೋದು ಬೇಡ, ಯಾವ ರೀತಿಯಾಗಿ ಬಂದಿದೆ ಅದೇ ರೀತಿ ನಡೆಸ್ಕೊಂಡು ಹೋಗೋಣ ಅಂತ ಯಾವ ರೀತಿಯಾಗಿ ಪೂಜೆ ಮಾಡ್ತೀವಿ ಅಂತ ಇವತ್ತಿನ ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ. ಇವತ್ತು ರೊಟೀನ್ ಹೇಗಿತ್ತು ಅಂತ ಅಂದರೆ ಬೆಳಗ್ಗೆ 3:30ಗೆ ಎದ್ದಿದ್ದೀನಿ. ಆದರೂ ಕೂಡ ಎಷ್ಟು ಕೆಲಸ ಇತ್ತು ಅಂತಂದರೆ ಕೆಲಸ ಅಂತೂ ಸಾಕ್ತಾನೆ ಇದೆ. ದೇವಸ್ಥಾನದಲ್ಲೇ ತುಂಬ ಟೈಮ್ ಹೋಗುತ್ತೆ. ಹಾಗೆ ಎನರ್ಜಿ ಕೂಡ ಅಲ್ಲೇ ಸ್ವಲ್ಪ ಡೌನ್ ಆಗಿರುತ್ತೆ ಅಂತಲೇ ಹೇಳ್ಬಹುದು. ಆದರೂ ಮನೆಗೆ ಬಂದು ಪಟ ಪಟ ಪಟನ್ ಕೆಲಸ ಎಲ್ಲ ಮುಗಿಸ್ಕೊಳ್ತಾ ಇದ್ದೀನಿ. ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆನೇ ಗೌರಮ್ಮನ ಬಾಗಿಲಲ್ಲಿ ಪೂಜೆ ಮಾಡಿ ಎಲ್ಲ ಕೆಲಸನೂ ಆಗಬೇಕು. ಹಾಗಾಗಿ ಇಷ್ಟು ಅರ್ಜೆಂಟ್ ಅರ್ಜೆಂಟಾಗಿ ಕೆಲಸ ಮಾಡ್ತಾ ಇರೋದು. ಹಾಗೆ ವಿಡಿಯೋ ತುಂಬಾ ಫಾಸ್ಟ್ ಮಾಡಿದ್ದೀನಿ. ಇಷ್ಟು ಫಾಸ್ಟಾಗಂತೂ ಕೆಲಸ ಮಾಡೋದಕ್ಕಾಗೋದಿಲ್ಲ. ಹಾಗೆ ಇಲ್ಲಿ ನೆಲ ಎಲ್ಲ ಒರೆಸಿ ಆಗಿತ್ತು. ಮತ್ತೆ ಇನ್ನೊಂದು ಸಲ ನೆಲಕ್ಕೆ ನೀರು ಹಾಕಿ ಇನ್ನೊಂದು ಸಲ ಒರೆಸಿ ತಟ್ಟೆಗೆ ಅಕ್ಕಿ ಹಾಕ್ಕೊಂಡು ಅದ್ರ ಮೇಲೆ ಒಂದು ಚೊಂಬಿಟ್ಟು ಮಡಿ ನೀರನ್ನು ಹಾಕಿ ಅದಕ್ಕೆ ದೀಪ ಹಚ್ಚಿ ನೀರಿಗೆ ಸ್ವಲ್ಪ ಹೂವು, ಅರಿಶಿನ, ಕುಂಕುಮ ಹಾಕಿ ಪೂಜೆ ಎಲ್ಲ ಮಾಡಿ ಆದಮೇಲೆ ನಂತರ ವೀಳ್ಯದೆಲೆನ ಇಡ್ತಾಯಿದ್ದೀನಿ. ವೀಳ್ಯದೆಲೆನ ತೊಳೆದ್ಬಿಟ್ಟೇನೆ ಇಟ್ಟಿರೋದು. ಕಾಯಿಗೆ ಅರಿಶಿನ ಕುಂಕುಮ ಇಟ್ಟು ಪೂಜೆಗೆ ರೆಡಿ ಮಾಡಿಕೊಂಡು ನಂತರ ಇಟ್ಟೆ. 5 ಗಂಟೆನೇ ಆಗಿರಲಿಲ್ಲ ಅಂತ ಅಂದ್ಕೊಳ್ತೀನಿ. ಲಡ್ಡು ಅಷ್ಟರಲ್ಲೇ ಎದ್ದು ಓಡಾಡ್ತಾ ಇದ್ಲು. ನಿತ್ಯ ಇನ್ನೂ ಎದ್ದಿಲ್ಲ. ಲಡ್ಡು ಎದ್ದು ಎಲ್ಪ್ ಮಾಡ್ತಾ ಇದ್ಲು ಅಂತಲೇ ಹೇಳ್ಬೋದು. ಚೆನ್ನಾಗಿ ನಾನು ಏನೇನು ಹೇಳ್ತೀನಿ ಅದನ್ನೆಲ್ಲ ತೊಗೊಂಬಂದು ತೊಗೊಂಡ್ಬಂದು ಕೊಡ್ತಾ ಇದ್ಲು. ಇವಾಗ ಬಳೆ ತಂದಿರ್ತಾರಲ್ಲ ತವ್ರ ಮನೆಯಿಂದ, ಬಳೆಯನ್ನು ಹಾಕಿ ಗೌರಿ ಹಾಳೆಯನ್ನು ಕಟ್ಟಿ ಎರಡು ದೀಪನ ಹಚ್ಚಿ ಬಾಗಿಲಲ್ಲಿ ಒಂದು ಸೈಡ್ ಈ ಕಡೆ ಇನ್ನೊಂದು ಸೈಡ್ ಆ ಕಡೆ ಇಟ್ಟು ಬಾಗಿಲಿಗೆ ಮಾವಿನ ಎಲೆ ತೋರಣನ ರಾತ್ರಿನೇ ಎಲ್ಲ ರೆಡಿ ಮಾಡಿ ಇಟ್ಟಿದ್ವಿ. ದೇವಸ್ಥಾನದಲ್ಲೂ ಕೂಡ ರಾತ್ರಿನೇ ಮಾವಿನ ತೋರಣ ಎಲ್ಲ ಕಟ್ಟಿದ್ವಿ. ಅದಕ್ಕೆ ಈಗ ಹೂವು ಹಾಕಿ ಹೂವು ಮುಡಿಸಿ ಬಾಗಿಲಿಗೆಲ್ಲ ಮತ್ತೆ ಇನ್ನೊಂದು ಸಲ ತೊಳೆದು ಅರಿಶಿನ ಕುಂಕುಮ ಇಟ್ಟು ಇವಾಗ ದೇವರಿಗೆ ಪೂಜೆಯನ್ನು ಮಾಡೋ ಟೈಮು. ಹಾಲು ಕರಿಬೇಕು. ಇವತ್ತು ಹೂವೆತ್ತೋದಕ್ಕೆ ಹೋಗ್ತಿದ್ದೀನಿ. ಪೂಜೆ ಎಲ್ಲ ಅಲ್ಲಿ ಫಸ್ಟ್ ಪೂಜೆ ಮಾಡಬೇಕು ದೇವಸ್ಥಾನದಲ್ಲಿ. 5 ಗಂಟೆಗೆ ಪೂಜೆಗೆ ಹೋಗ್ತಾರೆ. ಹಾಗಾಗಿ ನಾನು ಬರೋದಿಲ್ಲ, ನೀನೇ ಹಾಲು ಕರಿಬೇಕು ಅಂತ ಹೇಳಿದ್ದಾರೆ. ಸೂರ್ಯ ಹುಟ್ಟೋದ್ರೊಳಗೆ ದೇವರನ್ನು ಪೂಜೆ ಮಾಡಬೇಕು. ಮನೆಯೆಲ್ಲ ಕ್ಲೀನ್ ಮಾಡಿ ಆಗಿತ್ತು. ಹಾಲು ಕರಿಯೋದಕ್ಕೂ ಕೂಡ ಹೋಗಬೇಕು, ಅವಕ್ಕೆ ಬೂಸ ಇಡಬೇಕು. ಕೆಲಸ ಅಂತೂ ಸಿಕ್ಕಾಪಟ್ಟೆ ಇತ್ತು. ಎಷ್ಟು ಬ್ಯುಸಿ ಆಗಿತ್ತು ಅಂತ ಅಂದರೆ 12 ಗಂಟೆ 1 ಗಂಟೆ ಆಗೋಷ್ಟರಲ್ಲಿ ಎಲ್ಲ ಎನರ್ಜಿನೂ ಡೌನ್ ಆಗಿತ್ತು ಅಂತ ಹೇಳ್ಬೋದು. ಒಂಥರ ರೋಬೋಟ್ ಥರ ಅಂತ ಅನ್ನಿಸ್ತಾಯಿತ್ತು. ಒಂದು ನಿಮಿಷನೂ ಕೂಡ ಕೂತ್ಕೊಳ್ಳೋದಕ್ಕೆ ಟೈಮ್ ಇರಲಿಲ್ಲ, ಅಷ್ಟು ಬ್ಯುಸಿ ಆಗಿತ್ತು. ಅದು ಹಬ್ಬ ಅಂದ್ರೇ ಬ್ಯುಸಿ, ಅದರಲ್ಲಿ ದೇವಸ್ಥಾನದಲ್ಲಿ ಪೂಜೆ, ಅದರಿಂದ ಸಿಕ್ಕಾಪಟ್ಟೆ ಬ್ಯುಸಿ ಆಗಿತ್ತು. ಹೇಗೋ ಸೂರ್ಯ ಹುಟ್ಟೋದ್ರೊಳಗೆ ಗೌರಮ್ಮನ ಪೂಜೆ ಮಾಡಿದೆ. ಬಾಗ್ಲಲ್ಲಿ ಪೂಜೆ ಎಲ್ಲ ಮಾಡಿ ಆದಮೇಲೆ ಈಗ ಪೂಜೆಗೆಲ್ಲ ಮನೆ ದೇವ್ರ ಪೂಜೆ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಅಂದರೆ ಮನೇಲಿರುವಂತಹ ದೇವರುಗಳನ್ನೆಲ್ಲ ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ಕೊಂಡಿದ್ದೆ. ರಾಯರಿಗೆ ಅಲಂಕಾರ ಮಾಡೋದನ್ನು ನನ್ನ ವ್ಲಾಗಲ್ಲಿ ತೋರಿಸ್ತಾನೆ ಇರ್ತೀನಿ. ಇವತ್ತು ಗೌರಮ್ಮನ ಪೂಜೆ ಮಾಡೋದನ್ನು ತೋರಿಸಿದ್ನಲ್ಲ, ಹಾಗಾಗಿ ಹೂ ಮುಡಿಸೋದು, ಅಲಂಕಾರ ಮಾಡೋದು ಮತ್ತು ಯಾವುದನ್ನು ತೋರಿಸ್ಲಿಲ್ಲ. ಹಾಗೆ ನನ್ನ ವ್ಯೂವರ್ಸಿಗೆ ನಾನು ಪೂಜೆದನ್ನು ಹಾಕಿದರೆ ಇಷ್ಟ ಆಗುತ್ತಂತೆ. ಹಾಗಾಗಿ ಇತ್ತೀಚೆಗೆ ಪ್ರತಿದಿನವೂ ಕೂಡ ಒಂದೊಂದು ನಿಮಿಷ ಪೂಜೆದನ್ನು ಹಾಕ್ತಾಯಿದ್ದೀನಿ. ಇಷ್ಟು ಬೇಗ ಮುಗ್ದೋಯ್ತು. ಆದರೆ ಕೆಲಸ ಅಂತೂ ಎಷ್ಟು ಟೈಮ್ ತಗೊಳ್ತು ಗೊತ್ತಾ? ರಾಯರಿಗೆ ಗಂಧ ಇಟ್ಟು, ಅಂದರೆ ಎಲ್ಲ ಫೋಟೋಗಳಿಗೂ ಗಂಧ ಇಟ್ಟು ಹೂ ಮುಡಿಸಿ ಅಲಂಕಾರ ಮಾಡಿ ಪೂಜೆ ಮಾಡಿ ಆದಮೇಲೆ ಹಾಲು ಕರೆದು ಡೈರಿಗೆ ಹಾಲು ಹಾಕಿ ಬಂದ ಮೇಲೆ ಗೌರಮ್ಮನ ಸೂರ್ಯ ಹುಟ್ಟಿ ಆಗಿತ್ತು, ಮನೆ ಒಳಗೆ ಕರ್ಕೊಂಡು ಬಂದು ಕೂರಿಸಿ ಇವಾಗ ಪೂಜೆ ಎಲ್ಲ ಮಾಡಿ ಆಯಿತು.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಗೌರಿ ಗಣೇಶ ಎಲ್ರಿಗೂ ಒಳ್ಳೇದು ಮಾಡಲಿ. ಹಾಗೆ ನಿಮ್ಮಲ್ಲಿ ಇರುವಂತಹ ಎಲ್ಲ ಕಷ್ಟಗಳು ದೂರ ಆಗಲಿ, ಎಲ್ಲ ವಿಘ್ನಗಳು ದೂರ ಆಗಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ಕೂಡ ದೇವರ ಹತ್ರ ಕೇಳ್ಕೊಂಡು ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಅಂತೂ ಫುಲ್ ಬ್ಯುಸಿ. ನನ್ನ ಮಾರ್ನಿಂಗ್ ಇವತ್ತು ಶುರುವಾಗಿದ್ದೆ ಬೆಳಗಿನ ಜಾವ 3:30ಯಿಂದ. ಈಗ ಟೈಮ್ 8 ಗಂಟೆ ಆಯಿತು. ಇಷ್ಟೋ ತನಕ ಕ್ಯಾಮ್ರಾ ಮುಂದೆ ಬಂದು ಮಾತಾಡೋದಕ್ಕಾಗಲಿಲ್ಲ, ಯಾಕೆಂದರೆ ನಿಮಗೂ ಗೊತ್ತಿರೋ ಹಾಗೆ ಸಿಕ್ಕಾಪಟ್ಟೆ ಬ್ಯುಸಿ ಆಗಿದ್ದೀನಿ. ದೇವಸ್ಥಾನ ಪೂಜೆ ಬೇರೆ ಈ ಟೈಮಲ್ಲೇ ಬಂದಿರೋದ್ರಿಂದ ಕೆಲಸ ಜಾಸ್ತಿ ಆಗಿದೆ. ಈಗ ತಿಂಡಿ ಮಾಡಬೇಕು, ಪೂಜೆ ಕೆಲಸ ಎಲ್ಲ ಮುಗೀತು, ಈಗ ತಿಂಡಿ ಮಾಡ್ತೀನಿ. ನಮ್ಮ ಕಡೆ ಇದೇ ರೀತಿಯಾಗಿ ಗೌರಮ್ಮನ ಪೂಜೆ ಮಾಡೋದು. ಒಂದೊಂದು ಕಡೆ ಅಂದರೆ ಲಕ್ಷ್ಮಿ, ವರಮಹಾಲಕ್ಷ್ಮಿ ಎಲ್ಲ ಪೂಜೆ ಮಾಡ್ತೀವಲ್ಲ, ಆ ರೀತಿಯಾಗಿ ಪೂಜೆ ಮಾಡ್ತಾರೆ. ನಾವು ಯಾವಾಗಲೂ ಇದೇ ರೀತಿಯಾಗಿ ನಡೆಸಿರೋದು, ಹಾಗಾಗಿ ಅದೇ ರೀತಿಯಾಗಿ ಪೂಜೆಯನ್ನು ಮಾಡಿದ್ದೀವಿ. ಹಾಗೆ ಒಂದು ಬೇಜಾರು ಏನಂತಂದರೆ, ವರ್ಷ ವರ್ಷ ನಾನು ಗೌರಮ್ಮನ ಪೂಜೆ ಮಾಡಿ ಹಬ್ಬ ಎಲ್ಲ ಮುಗಿಸಿ ಅಮ್ಮನೂರಿಗೆ ಹೋಗ್ತಾ ಇದ್ದೆ. ನಿತ್ಯ ಸ್ಕೂಲ್ ಬರೋದಕ್ಕಿಂತ ಮುಂಚೆ ಒಂದು ವಾರ ಇರ್ತಾ ಇದ್ವಿ. ಸ್ಕೂಲ್ ಬಂದಮೇಲೆ 3 ದಿನ ಆದರೂ ಇದ್ದೇ ಇರ್ತಾ ಇದ್ವಿ. 2 ದಿನ ಹಬ್ಬಕ್ಕೆ ರಜೆ ಕೊಟ್ಟಿರೋದು, ಒಂದು ದಿನ ನಾವೇ ರಜೆ ಹಾಕ್ತಾ ಇದ್ವಿ. ಆದರೆ ಈ ಸಲ ಪೂಜೆ ಇರೋದ್ರಿಂದ ಅಮ್ಮನೂರಿಗೆ ಹೋಗೋದಕ್ಕೆ ಆಗ್ತಾ ಇಲ್ಲ, ಅದು ಸ್ವಲ್ಪ ಬೇಜಾರಾಗ್ತಾ ಇದೆ. ಅದನ್ನು ಬಿಟ್ಟರೆ ಖುಷಿ ಖುಷಿಯಾಗಿ ಹಬ್ಬ ಎಲ್ಲ ನಡೀತಾ ಇದೆ. ಬನ್ನಿ, ನಮ್ಮ ಮನೆಯಲ್ಲಿ ಗೌರಿ ಹಬ್ಬದ ಆಚರಣೆ ಹೇಗಿತ್ತು ಅಂತ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ.
ನನಗೆ ಎಡಿಟ್ ಮಾಡಬೇಕಾದ್ರೆ ಗೊತ್ತಾಗ್ತಾ ಇತ್ತು, ನಾನು ಕ್ಯಾಮ್ರಾ ಮುಂದೆ ಬಂದು ಮಾತಾಡುವಾಗ ನನ್ನ ಫೇಸ್ ಎಷ್ಟು ಡಲ್ ಆಗಿತ್ತು ಅಂತ. ಯಾಕೆಂದರೆ ಬೆಳಗ್ಗೆಯಿಂದ ಅಷ್ಟು ಕೆಲಸ ಅಂತೂ ನಡೀತಾನೇ ಇತ್ತು. ಆ ನಂತರ ಇಲ್ಲಿ ನಾನು ಒಂದು ಗಿಡ ತೊಗೊಂಡು ಬಂದಿದ್ದೆ ನೆನ್ನೆ ದೊಡ್ಡಮ್ಮನ ಮನೆಯಿಂದ. ಬಾಲ್ದ್ರೆ ಗಿಡ, ಡೇರೆ ಹೂವಿನ ಗಿಡ, ಹಾಗೆ ಕಾಕ್ಟಾ ಗಿಡ ಎರಡನ್ನೂ ತೊಗೊಂಡು ಬಂದಿದ್ದೆ. ಇವಾಗ ಎರಡನ್ನೂ ಕೂಡ ಹಾಕ್ತಾ ಇದ್ದೀನಿ. ತಿಂಡಿ ಎಲ್ಲ ಮಾಡಿ ಆಯಿತು. ತಿಂಡಿ ತಿಂದು ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಿ ಇವಾಗ ಮತ್ತೆ ಹಬ್ಬ ಮಾಡೋದಕ್ಕೆ ಬಂದಿದ್ದೀನಿ. ನಾನಿಲ್ಲಿ ಕಾಯಿ ಒಬ್ಬಟ್ಟು ಮಾಡ್ತಾಯಿದ್ದೀನಿ, ಅದ್ರ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಫಸ್ಟು ಟೈಮ್ ನನ್ನ ವ್ಲಾಗಲ್ಲಿ ಕಾಯಿ ಹೋಳಿಗೆದು ರೆಸಿಪಿಯನ್ನು ಶೇರ್ ಮಾಡ್ತಾ ಇರೋದು. ನಾನಿಲ್ಲಿ ಎಳ್ಳು ತೊಗೊಂಡಿದ್ದೀನಿ. ಕಾಫಿ ಕುಡಿಯೋ ಗ್ಲಾಸಲ್ಲಿ ಅರ್ಧ ಗ್ಲಾಸ್ ಎಳ್ಳು, ಅರ್ಧ ಗ್ಲಾಸ್ ಕಡಲೆ, ಅರ್ಧ ಗ್ಲಾಸ್ ಕಡಲೆ ಬೀಜ, 4 ಏಲಕ್ಕಿ, ಹಾಗೆ ಸ್ವಲ್ಪ ಗಸಗಸೆನ ಹುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಕಡಲೆ ಬೀಜನೂ ಕೂಡ ಹುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ, ಎಳ್ಳನ್ನು ಕೂಡ. ಎಲ್ಲದನ್ನು ಕೂಡ ಇವಾಗ ಪೌಡರ್ ಮಾಡ್ಕೊಳ್ತೀನಿ. ನಂತರ ನಾನಿಲ್ಲಿ 4 ಬೌಲ್ ಆಗುವಷ್ಟು ತೆಂಗಿನಕಾಯಿ ತುರಿಯನ್ನು ತೊಗೊಂಡಿದ್ದೀನಿ. ನಾನು ಅಳತೆ ಸಮೇತ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಫಸ್ಟು ಟೈಮ್ ಟ್ರೈ ಮಾಡೋರು ಕೂಡ ಪರ್ಫೆಕ್ಟಾಗಿ ಮಾಡಲಿ ಅಂತ. ಹಾಗೆ ಇಷ್ಟು ಹಾಕಿ ಮಾಡಿದರೆ ಟೇಸ್ಟ್ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. 4 ಗ್ಲಾಸ್ ಅಂದರೆ 4 ಬೌಲು ನಾನಿಲ್ಲಿ ತೆಂಗಿನಕಾಯಿ ತುರಿ ತೊಗೊಂಡಿದ್ದೆ. ಹಾಗಾಗಿ 2 ಬೌಲ್ ಸಕ್ಕರೆನ ಹಾಕ್ತಾಯಿದ್ದೀನಿ. 2 ಬೌಲ್ಗಿಂತ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ನಾವಿಲ್ಲಿ ಪೌಡರ್ ಎಲ್ಲ ಹಾಕ್ತೀವಲ್ಲ ಕಡಲೆ ಬೀಜದ್ದು ಎಲ್ಲ, ಹಾಗಾಗಿ ಸ್ವಲ್ಪ ಸ್ವೀಟ್ ಕಡಿಮೆ ಅಂತ ಅನ್ನಿಸ್ಬಹುದು. ನಿಮಗೆ ಸಿಹಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಂಡ್ರೆ ಆಗುತ್ತೆ. ನಾನು ಅದಕ್ಕೆ ಕಾಫಿ ಕುಡಿಯೋ ಗ್ಲಾಸಲ್ಲಿ ಅರ್ಧ ಗ್ಲಾಸಿನಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಸಕ್ಕರೆನ ಕರಗೋದಕ್ಕೆ ಇಟ್ಕೊಳ್ತೀನಿ. ಸಕ್ಕರೆ ಬದಲು ಬೆಲ್ಲ ಕೂಡ ಯೂಸ್ ಮಾಡಬಹುದು. ನಾನು ಉಂಡೆ ಬೆಲ್ಲ ತರಿಸೋದಕ್ಕೆ ಅಂತ 2-3 ಹತ್ರ ಇಲ್ಲಿ ನೋಡಿದೆ, ನಮ್ಮ ಹತ್ರ ಅಂಗಡಿ ಯಾವುದಿದೆ ಅಲ್ಲಿ ಎರಡು ಸಿಗಲಿಲ್ಲ. ಹಾಗಾಗಿ ನಾನು ಸಕ್ಕರೆಯನ್ನೇ ಬಳಸಿ ಮಾಡ್ತಾಯಿದ್ದೀನಿ. ಸಕ್ಕರೆಯನ್ನು ಹಾಕಿ ಮಾಡಿದ್ರೂ ಕೂಡ ಟೇಸ್ಟ್ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ನಾವಿಲ್ಲಿ ಪಾಕ ತೆಕ್ಕೊಳ್ಳುವಾಗ ಪಾಕನ ಕರೆಕ್ಟಾದಕ್ಕೆ ನೋಡಿ ತಗೊಳ್ಬೇಕು. ಸ್ವಲ್ಪ ಪಾಕ ಚೆನ್ನಾಗಿ ಬಂದಿಲ್ಲ ಅಂದ್ರೂ ಕೂಡ ಹೋಳಿಗೆನ ಜಾಸ್ತಿ ದಿನ ಇಡೋದಕ್ಕಾಗೋದಿಲ್ಲ, ಹಾಗೆ ಟೇಸ್ಟ್ ಕೂಡ ಹಾಳಾಗುತ್ತೆ. ಪಾಕನ ಚೆನ್ನಾಗಿ ತೆಕ್ಕೊಳ್ಬೇಕು. ಹಾಗೆ ಪಾಕಕ್ಕೆ ಜಾಸ್ತಿ ನೀರನ್ನು ಹಾಕ್ಬಾರ್ದು. ನೀರು ಜಾಸ್ತಿ ಹಾಕಿದರೆ ಜಾಸ್ತಿ ಹೊತ್ತು ಕುದಿಸ್ಕೊಳ್ಬೇಕಾಗತ್ತೆ. ಈಗ ಪಾಕ ಚೆನ್ನಾಗಿ ಬಂದಿತ್ತು, ಒಂದೆಳೆ ಪಾಕ ಬಂದಿತ್ತು, ಅಷ್ಟಾದರೆ ಸಾಕು. ಜಾಸ್ತಿ ಕಾಯಿಸಿದರೆ ಒಬ್ಬಟ್ಟು ಕಲ್ಲಾದಂಗಾಗುತ್ತೆ, ಸಾಫ್ಟಾಗಿ ಬರೋದಿಲ್ಲ. ಅದಕ್ಕೆ ನಾನು ಕಾಯನ್ನು ಸಣ್ಣದಾಗಿ ರುಬ್ಕೊಂಡಿದ್ದೆ. ಅಂದರೆ ಪೂರ್ತಿ ನಯಸ್ಸಾಗೇನು ರುಬ್ಬಾರ್ದು, ಸ್ವಲ್ಪ ದಪ್ಪದಾಗಿದ್ರೂ ಪರವಾಗಿಲ್ಲ. ಅದನ್ನು ಹಾಕ್ಕೊಂಡು ಒಂದು 10 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. 10 ನಿಮಿಷ ಆದಮೇಲೆ ಅದಕ್ಕೆ ಕಡಲೆ ಬೀಜ, ಕಡಲೆ, ಎಳ್ಳು, ಗಸಗಸೆ ಎಲ್ಲದನ್ನು ಪೌಡರ್ ಮಾಡಿಟ್ಕೊಂಡಿದ್ವಲ್ಲ, ಏಲಕ್ಕಿ ಎಲ್ಲವ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಕಾಯನ್ನು ಚೆನ್ನಾಗಿ ಕುದಿಸ್ಕೊಂಡಾದಮೇಲೆ ಪೌಡರ್ಗಳನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ಟಾರ್ಟಿಂಗ್ಗೆ ಹಾಕ್ಬಿಟ್ರೆ ಕಡಲೆ ಎಲ್ಲ ಹಾಕಿರೋದ್ರಿಂದ ಗಟ್ಟಿಗಾಗುತ್ತೆ, ಚೆನ್ನಾಗಿ ಕುದ್ದಿರೋದಿಲ್ಲ. ಹಾಗಾಗಿ ಚೆನ್ನಾಗಿ ಕುದಿಸ್ಕೊಂಡಾದಮೇಲೆ ಪೌಡರನ್ನು ಹಾಕಿ ಮತ್ತೊಂದು 10 ನಿಮಿಷ ಲೋ ಫ್ಲೇಮಲ್ಲಿ ಇಟ್ಕೊಂಡು ಕುದಿಸ್ಕೊಳ್ತೀನಿ. ಹೈ ಫ್ಲೇಮಲ್ಲಿ ಇಟ್ಕೊಂಡು ಕುದಿಸ್ಬಹುದು, ತಳ ಹಿಡಿದ್ರೆ ಟೇಸ್ಟ್ ಪೂರ್ತಿಯಾಗಿ ಹಾಳಾಗುತ್ತೆ. ಹಾಗಾಗಿ ಲೇಟ್ ಆದ್ರೂ ಪರವಾಗಿಲ್ಲ, ನನಗೆ ಟೇಸ್ಟ್ ಪರ್ಫೆಕ್ಟಾಗೇ ಬೇಕು ಅಂತ ನಿಧಾನವಾಗಿಯೇ ಮಾಡ್ತಾಯಿದ್ದೀನಿ. ನೋಡಿ ಇವಾಗ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ. ಇದನ್ನ ಇವಾಗ ಆರೋದಕ್ಕೆ ಬಿಡಬೇಕು, ಅಂದರೆ ತಣ್ಣಗಾಗೋದಕ್ಕೆ ಬಿಡಬೇಕು. ಬಿಸಿದ್ರಲ್ಲಿ ಉಂಡೆ ಕಟ್ಟೋದಕ್ಕೆ ಸರಿಯಾಗೋದಿಲ್ಲ. ಈ ರೀತಿಯಾಗಿ ಮುಟ್ಟಿದರೆ ಅದು ಅಂಟು ಬರಬಾರ್ದು. ಅದನ್ನು ತಣ್ಣಗಾಗೋದಕ್ಕೆ ಬಿಟ್ಟು ಇವಾಗ ಮೈದಾ ಹಿಟ್ಟನ್ನು ರೆಡಿ ಮಾಡ್ಕೊಳ್ತೀನಿ, ಕಲಿಸ್ಕೊಳ್ತೀನಿ. ಮೈದಾ ಹಿಟ್ಟಿಗೆ ಸ್ವಲ್ಪ ಉಪ್ಪು, ಸ್ವಲ್ಪ ಅರ್ಶಿಣದ ಪುಡಿ ಹಾಕ್ತಾಯಿದ್ದೀನಿ. ಹಾಗೆ ಒಂದು 4 ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಅದಕ್ಕೆ ನೀರನ್ನು ಹಾಕ್ಕೊಂಡು ಒಬ್ಬಟ್ಟು ತೊಟ್ಟೋದಕ್ಕೆ ಯಾವದಕ್ಕೆ ಬೇಕೋ ಅಷ್ಟನ್ನು ಕಲಿಸ್ಕೊಂಡು ಒಂದು ಅರ್ಧ ಗಂಟೆ ನೆನೆಯೋದಕ್ಕೆ ಇಡ್ತೀನಿ. ಅದ್ರ ಮೇಲೆ ಮತ್ತೆ ಎಣ್ಣೆಯನ್ನು ಹಾಕಿದ್ದೀನಿ. ನೋಡಿ ಈಗ ಒಂದು 3/4 ಗಂಟೆ ಆಗಿದೆ ಅಂತಲೇ ಹೇಳ್ಬಹುದು. ನೋಡಿ ಈಗ ಅದನ್ನು ಚೆನ್ನಾಗಿ ಉಂಡೆ ಕಟ್ಟಿ ಇಟ್ಕೊಂಡಿದ್ದೀನಿ. ಇಷ್ಟು ದಪ್ಪ ಇದ್ದರೆ ಸಾಕು. ಒಬ್ಬಟ್ಟಿಂದೆಲ್ಲ ಜಾಸ್ತಿ ದಪ್ಪ ಕಟ್ತೀವಲ್ಲ, ಅಷ್ಟು ದಪ್ಪ ಇರಬಾರ್ದು, ಮೀಡಿಯಮ್ ಸೈಜಲ್ಲೇ ಕಟ್ಕೊಂಡಿದ್ದೀನಿ. ಮೈದಾ ಹಿಟ್ಟು ಕೂಡ ಚೆನ್ನಾಗಿ ನೆಂದಿತ್ತು. ಅದನ್ನು ಇವಾಗ ಒಬ್ಬಟ್ಟನ್ನು ತೊಡ್ತಾ ಇದ್ದೀನಿ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಒಬ್ಬಟ್ಟನ್ನು ಚೆನ್ನಾಗಿ ಬೇಯಿಸ್ಕೊಂಡು ತಣ್ಣಗಾದ ಮೇಲೆ ಒಂದು ಹತ್ರ ಇಡಬೇಕು. ಅಂದರೆ ಬಿಸಿ ಬಿಸಿದೇ ಒಬ್ಬಟ್ಟಿನ ಮೇಲೆ ಹಾಕ್ತಾನೆ ಬಂದರೆ ಒಬ್ಬಟ್ಟು ಅಂಟುತ್ತೆ, ಹಾಗೆ ಮೆತ್ತಗಾಗ್ಬಿಡುತ್ತೆ. ಫಸ್ಟ್ನೇದು ಈಗ ಕಾಣಿಸ್ತಾ ಇದೆ ಅಷ್ಟೇ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು, ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ಹಬ್ಬ ಎಲ್ಲ ಮಾಡಿ ಆಗಿ ದೇವರಿಗೆ ನೈವೇದ್ಯಕ್ಕಿಟ್ಟು ಎಲ್ಲದೂ ಆಯಿತು. ಸಂಜೆ ಆಯಿತು. ಮಧ್ಯಾಹ್ನ 1 ಗಂಟೆ ರೆಸ್ಟ್ ಮಾಡಿದೆ. ನನ್ನ ಕೈಲಿ ಆಗಲೇ ಇಲ್ಲ, ಫುಲ್ಲು ಟಯರ್ಡ್ ಅಂತ ಅನ್ನಿಸ್ತಾ ಇತ್ತು. ಅಂದರೆ ನಿದ್ದೆ ಮಾಡೋದಕ್ಕಾಗಲಿಲ್ಲ, ಏನು ಕೆಲಸ ಮಾಡಿದೆ, ಎಡಿಟಿಂಗ್ ಕೆಲಸ ಮಾಡ್ಕೊಂಡು ಕೂತಿದ್ದೆ 1 ಗಂಟೆ, ನಿದ್ದೆ ಮಾಡೋದಕ್ಕಾಗಲಿಲ್ಲ. ಇವಾಗ ಸಂಜೆ ಆಗೇ ಬಿಡ್ತು. ಹಾಗಾಗಿ ಸ್ವಲ್ಪ ಮನೆ ಹತ್ರ ಎಲ್ಲ ಪಾತ್ರೆ ತೊಳೆಯೋದು, ಹಬ್ಬ ಅಂದರೆ ಗೊತ್ತಲ್ಲ ಎಷ್ಟೆಲ್ಲ ಕೆಲಸ ಇರುತ್ತೆ ಅಂತ, ಆ ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ದೇವಸ್ಥಾನದ ಹತ್ರ ಕಸ ಗುಡಿಸಿ ಹೋಗೋಣ ಅಂತ ಬಂದ್ವಿ. ಹಾಗೆ ನಾಳೆ ಗಣಪತಿ ಗೌರಮ್ಮನ ಇಡ್ತಾರಲ್ಲ, ಅಂದರೆ ನಾಳೆ ಗಣಪತಿ ಬರುತ್ತಲ್ಲ, ಹಾಗಾಗಿ ಎಲ್ಲ ದೇವಸ್ಥಾನದ ಆಚೆ ಇಡೋದಕ್ಕೆ ರೆಡಿ ಮಾಡಿದರು. ಆ ಸೀರೆಗಳಲ್ಲಿ ಈ ರೀತಿಯಾಗಿ ಆಚೆ ಕಟ್ಟಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ನನಗೆ ತುಂಬ ಇಷ್ಟ ಆಯಿತು. ಎಷ್ಟು ಆ ಸೀರೆಗಳಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಅದನ್ನೆಲ್ಲ ನೋಡಿಕೊಂಡು ಎಲ್ಲ ಆಯಿತು. ಇವಾಗ ಕಸ ಎಲ್ಲ ಗುಡಿಸಿ ಬಾಗ್ಲಿಗೆ ನೀರು ಹಾಕಿ ಬಾಗಿಲು ತೊಳೆದು ಎಲ್ಲ ಮಾಡಿ ಮನೆಗೆ ಹೋಗಬೇಕು. ಮತ್ತು ಹಾಲು ಕರಿಬೇಕು. ಇನ್ನೇನು ಇಲ್ಲಿ ಲೇಟ್ ಮಾಡಿದರೆ ಅಲ್ಲಿ ಹಾಲು ಕರಿಯೋದಕ್ಕೆ ಲೇಟ್ ಆಗುತ್ತೆ. ಹಾಗಾಗಿ ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೊಳ್ತಾ ಇದ್ದೀವಿ. ಇವತ್ತಂತೂ ಬ್ಯುಸಿ ಮಾರ್ನಿಂಗ್ ಅಂತಲೂ ಹೇಳೋಂಗಿಲ್ಲ, ಬ್ಯುಸಿ ಈವ್ನಿಂಗ್ ರೊಟೀನ್ ಅಂತಲೂ ಹೇಳೋಂಗಿಲ್ಲ, ಫುಲ್ಲು ಡೇ ಬ್ಯುಸಿ ಅಂತಲೇ ಹೇಳ್ಬೋದು. ಅಷ್ಟು ಕೆಲಸ ಇತ್ತು, ಹೆಂಗೆ ಮಾಡಿದೆ ಅಂತ ಗೊತ್ತಾಗ್ತಾ ಇಲ್ಲ, ಅಷ್ಟೊಂದು ಕೆಲಸ. ನಾನು ಯಾಕೆ ಇದನ್ನು ಪದೇ ಪದೇ ಹೇಳ್ತಾ ಇದ್ದೀನಿ ಅಂದರೆ, ವ್ಲಾಗಲ್ಲಿ 10-12 ನಿಮಿಷದಲ್ಲಿ ಎಲ್ಲದನ್ನು ಮುಗಿಸಿರ್ತೀನಿ. ಆದರೆ ಬೆಳಗ್ಗೆ 3:30ಯಿಂದ ಸಂಜೆ ರಾತ್ರಿಯೇ 10 ಗಂಟೆವರೆಗೂ ಇಷ್ಟೆಲ್ಲ ಕೆಲಸ ಮಾಡಿ ಊಟ ಎಲ್ಲ ಮುಗಿಸಿ ಪಾತ್ರೆನೆಲ್ಲ ತೊಳೆದಿಟ್ಟು ಮಲಗಿದೆ. ಯಾಕೆಂದರೆ ಮತ್ತೆ ನಾಳೆ ಹಬ್ಬ ಇದೆ, ನಾಳೆ ದೇವಸ್ಥಾನದ ಹತ್ರ ಕ್ಲೀನ್ ಮಾಡೋದಕ್ಕೆ ಹೋಗಬೇಕು, ಮತ್ತು ನಾಳೆ ಹೆವಿ ಕೆಲಸ ಆಗಬಾರ್ದು ಅಂತ ಕೆಲಸ ಎಲ್ಲ ಮುಗಿಸಿ ಮಲಗಿದೆ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.